ನಮಸ್ತೆ ವೀಕ್ಷಕರೇ, welcome back to Engineer's Eye by Suraj Kannada channel. ಇವತ್ತೊಂದು ನಾನು ಒಂದು ಸೈಟಲ್ಲಿ ಒಂದು ಎರಡು ಮೂರು ವಿಷಯಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೇನೆ. ಬೇರೆ ಬೇರೆದು, ಒಂದು Staircase ಬಗ್ಗೆ, ಇನ್ನೊಂದು ಗ್ರಾನೈಟ್ಸ್ ಬಗ್ಗೆ, ಹಾಗೆ ಬಾತ್ರೂಮ್ಗಳ ಬಗ್ಗೆ, ಬಾತ್ರೂಮ್ ಟೈಲ್ಸ್ ಬಗ್ಗೆ ಒಂದು ಸ್ವಲ್ಪ ಚಿಕ್ಕ ಮಾಹಿತಿಗಳನ್ನ ಹಂಚ್ಕೊಳ್ತೇನೆ. ನಿಮಗೆ ಮನೆ ಕಟ್ಸ್ಬೇಕಾದ್ರೆ ನಿಮಗೆ ಹೆಲ್ಪ್ ಆಗ್ಬೋದು ನೋಡಿ. ನಿಮ್ಮ ಮನೆಗೆ ಉಪಯುಕ್ತವಾಗುವ ಇನ್ಫಾರ್ಮೇಟಿವ್ ವಿಡಿಯೋಸ್ಗೋಸ್ಕರ ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ವಲ್ಪ ಕೆಲಸ ಗ್ರಾನೈಟ್ ವರ್ಕ್ಸ್ ಎಲ್ಲ ನಡೀತಿರೋದ್ರಿಂದ ಒಂಚೂರು ಡಿಸ್ಟರ್ಬೆನ್ಸ್ ಆಗ್ಬೋದು. ಮೊದಲಿಗೆ Staircase ಬಗ್ಗೆ ನಾವು ಬರೋದಾದ್ರೆ, ಇಲ್ಲಿ ನಾವು ಕೊಟ್ಟಿರೋದು ಚೈನ್ ಸ್ಟೇರ್ಸ್ ಅಂತ ಹೇಳ್ತೀವಿ, ಅಥವಾ ಜಿಗ್ಜಾಗ್ ಸ್ಟೇರ್ಸ್ ಅಂತಾನೂ ಹೇಳ್ತಾರೆ, ಅಥವಾ ಫೋಲ್ಡಿಂಗ್ ಸ್ಟೇರ್ಸ್ ಅಂತಾನೂ ಹೇಳ್ತಾರೆ. ಈ ರೀತಿ ಇದು ಯಾಕೆ ಈ ರೀತಿ ಹೇಳ್ತೀವಿ ಅಂತಂದ್ರೆ, ಇದನ್ನ ನೀವು ನೋಡಿ ಜಿಗ್ಜಾಗ್ ಪ್ಯಾಟರ್ನ್ ಅಲ್ಲಿ ಇರುವಂತದ್ದು. ನೀವಿಲ್ಲಿ ನೋಡಿದ್ರೆ ಚೈನ್ ಪ್ಯಾಟರ್ನ್ ಇರುವಂತದ್ದು. ಇದು ನಿಮಗೆ ಎಸ್ಥೆಟಿಕಲಿ ಕೂಡ ಚೆನ್ನಾಗಿ ಕಾಣುತ್ತೆ. ಹಾಗೆ ಮಾಡಬೇಕಾದ್ರೆ ಒಂದ್ ಸ್ವಲ್ಪ ಇದರಲ್ಲಿ ಬಾರ್ ಬೆಂಡಿಂಗ್ ವರ್ಕ್ಸ್ ಬೇರೆ ರೀತಿನೇ ಮಾಡಬೇಕಾಗತ್ತೆ. ಈಗ ನೀವು Staircase ನ ಅಳತೆಯ ವಿಚಾರಕ್ಕೆ ಬಂದರೆ, ಭಾಳಷ್ಟು ಜನ ಎಲ್ಲಿ ಸ್ವಲ್ಪ ಎಡವುತ್ತಾರೆ ಅಂತಂದರೆ, Staircase ಪ್ಲ್ಯಾನ್ ಮಾಡುವಾಗ ಎರಡೂವರೆ ಫೀಟು ವಿಡ್ತ್ ಕೊಡುವಂಥದ್ದು ಅಥವಾ ಮೂರು ಫೀಟ್ ಕೊಡುವಂಥದ್ದು ಮಾಡ್ತಾರೆ. ಮೂರು ಫೀಟ್ ನೀವು ಕೊಡ್ಬೋದು. ಯಾವಾಗ ಅಂದರೆ ಒನ್ ಸೈಡ್ ರೈಲಿಂಗ್ ಇದ್ದಾಗ ತ್ರೀ ಫೀಟ್ಸ್ ಕೊಟ್ಟರೆ ಕರೆಕ್ಟ್ ಆಗುತ್ತೆ. ಬಟ್ ಎರಡು ಸೈಡ್ ರೈಲಿಂಗ್ ಇದ್ದಾಗ ನಿಮಗೆ ಅನ್ಲೆಸ್ ಸೈಟಲ್ಲಿ ಯಾವುದೇ ರೀತಿ ಜಾಗದ ಕನ್ಸ್ಟ್ರೆಂಟ್ ಇಲ್ಲ ಅಂದರೆ ಮಾತ್ರ ಮೂರು ಫೀಟ್ ಕೊಡಿ, ಇಲ್ಲಿದ್ದರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ. ಇಲ್ಲಿ ನಾವು Staircase ಒನ್ ಸೈಡ್ ರೈಲಿಂಗ್ ಕೊಟ್ಟಿರೋದ್ರಿಂದ ಕರೆಕ್ಟ್ ತರ್ಟಿ ಸಿಕ್ಸ್ ಇಂಚಸ್ ಅಂದರೆ ತ್ರೀ ಫೀಟ್ ಪ್ರೊವೈಡ್ ಮಾಡಿದ್ದೀವಿ. ಒನ್ ಸೈಡ್ ರೈಲಿಂಗ್ ಏನು ಬರುತ್ತೆ, ಒಂದು ಸೈಡ್ ವಾಲ್ ಇರೋದ್ರಿಂದ ಇನ್ನೊಂದು ಸೈಡ್ ರೈಲಿಂಗ್ ಬಂದಾಗ ನಿಮಗೆ ತ್ರೀ ಇಂಚಸ್ ರೈಲಿಂಗ್ ರೀ ರೈಲಿಂಗಲ್ಲಿ ಹೋದರೆ ಇನ್ನೂ ಎರಡು ಮುಕ್ಕಾಲು ಅಥವಾ ಟೂ ಫೀಟ್ಸ್ ನೈನ್ ಇಂಚಸ್ ನಿಮಗೆ ಕ್ಲಿಯರಾಗಿ ಆಕ್ಸೆಸಿಬಿಲಿಟಿ ಸಿಗುತ್ತೆ. Staircase ಯೂಸ್ ಮಾಡಲಿಕ್ಕೆ ಈಸಿಯಾಗಿ ನೀವು ಓಡಾಡ್ಬೋದು. ಸಪೋಸ್ ತ್ರೀ ಫೀಟ್ಸು ನಿಮಗೆ ಆ ಕಡೆ ಮೂರು ಇಂಚು ಈ ಕಡೆ ಮೂರು ಇಂಚು ಎರಡು ಸೈಡ್ ರೈಲಿಂಗ್ ಬಂತಂದರೆ ಒಳಗಡೆ ಸ್ವಲ್ಪ ಇನ್ ಟು ಇನ್ ಕಡಿಮೆ ಆಗುತ್ತೆ. ಬಟ್ ಜಾಗದ ಕನ್ಸ್ಟೆಂಟ್ ಇದ್ದರೆ ಕೊಡಿ, ನಡೆಯುತ್ತೆ, ತೊಂದರೆ ಇಲ್ಲ. ಬಟ್ ಟೂ ಆ್ಯಂಡ್ ಹಾಫ್ ಫೀಟ್ಸಲ್ಲಿ ಎರಡು ಕಡೆ ರೈಲಿಂಗ್ ಕೊಡುವಾಗ ಸ್ವಲ್ಪ ಯೋಚನೆ ಮಾಡಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಆದಷ್ಟು ತ್ರೀ ಫೀಟ್ಸ್ ಮಾಡಿ. ಇನ್ನೊಂದು Staircase ದು ಮೇಯ್ನು ನಾವೇನು ಗಮನಿಸಬೇಕು ಅಂತಂದರೆ ರೈಸರ್ ಅಂತ ಹೇಳ್ತೀವಿ. ರೈಸರ್ ಅಂತಂದರೆ ಈ ಭಾಗ, ಇದೇನು Staircase ದು ಎತ್ತರ ಇದೆಯಲ್ಲ, ಇದು ರೈಸರ್ ಪಾರ್ಟ್ ಅಂತ ಹೇಳ್ತೀವಿ. ಇದು ಟ್ರೆಡ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಪಾದ ಏನು ಇಡ್ತೀರಾ ಇದನ್ನು ಟ್ರೆಡ್ ಅಂತ ಹೇಳ್ತೀವಿ. ಸೊ ಇದು ಮಿನಿಮಮ್ ನೀವು ರೈಸರು ಅಟ್ಲೀಸ್ಟ್ ಆರು ಇಂಚು ಏಳು ಇಂಚೆಲ್ಲ ಕೊಡೋಕೆ ಹೋಗ್ಬಿಡಿ, ವಯಸ್ಸಾದವರಿಗೆ ಹತ್ಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅನ್ಲೆಸ್ ಅದೇ ಜಾಗದ್ದು ನಿಮಗೆ ವಿಚಾರದಲ್ಲಿ ಏನಾದರೂ ಕನ್ಸ್ಟ್ರೆಂಟ್ಸ್ ಇದ್ದರೆ ಮಾತ್ರ ಏಳು ಇಂಚಿಗೆ ಹೋಗಿ, ಇಲ್ಲದ್ರೆ ಆದಷ್ಟು ಆರು ಇಂಚು ಹತ್ತು ಇಂಚು ಪ್ಲ್ಯಾನ್ ಮಾಡಿ. ಇನ್ನೂ ನಿಮಗೆ ಜಾಗ ಇದೆ ಅಂತ ಆದರೆ ಏನು ಮಾಡಿ, ಇಲ್ಲಿ ನಾವು ನೋಡಿ ನೀವು ನೋಡ್ಬೋದು ಐದು ಇಂಚ್ ಕೊಟ್ಟಿದ್ದೀವಿ ನಾವು.
ಐದು ಇಂಚು ಬೈ ಹನ್ನೊಂದು ಇಂಚ್ ಮಾಡಿದ ಮಾಡಿದ್ದೀವಿ. ಸೊ ಗ್ರಾನೈಟಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಕೊಟ್ಟರೆ ಟ್ವೆಲ್ ಇಂಚಸ್ ಫುಲ್ ಒಂದು ಫೀಟ್ ಸಿಗುತ್ತೆ ಪಾದ ಇಡಲಿಕ್ಕೆ. ರೈಸರಲ್ಲಿ ನಿಮಗೆ ಐದು ಇಂಚ್ ಕೊಟ್ಟಿದ್ದೀವಿ. ಈಗ ಏನಾಗುತ್ತೆ, ರೈಸರಲ್ಲಿ ಐದು ಇಂಚ್ ಕೊಟ್ಟು ನಿಮಗೆ ಟ್ರೆಡ್ಡಲ್ಲಿ ಒಂದು ಫೀಟ್ ಕೊಟ್ಟಿರುವಾಗ ನಿಮಗೆ ಹತ್ತಲಿಕ್ಕೆ ಗೊತ್ತಾಗಲ್ಲ, ಮೇಲೆ ಹತ್ತಲಿಕ್ಕೆ ಈಸಿ ಆಗುತ್ತೆ. ಇದನ್ನೇ ಏಳು ಇಂಚ್ ಮಾಡಿಬಿಟ್ರೆ ಸ್ವಲ್ಪ ಏಳು ಇಂಚನ್ನ ನೀವು ಕಂಟಿನ್ಯೂಸ್ ಆಗಿ ಹತ್ಕೊಂಡು ನೀವು ಮೇಲೆ ಹೋದರೆ ಸ್ವಲ್ಪ ಸುಸ್ತಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದೇ ಐದು ಇಂಚಲ್ಲಿ ಮಾಡಿದರೆ ಈಸಿಯಾಗಿ ಹತ್ಕೊಂಡು ಹೋಗ್ಬೋದು. ಪ್ಲಸ್ ನಿಮಗೆ ಆಪ್ಷನ್ ಸಿಕ್ಕರೆ ಈ ರೀತಿಯಾದ ಲ್ಯಾಂಡಿಂಗ್ಸ್ ಪ್ರೊವೈಡ್ ಮಾಡಿ ಇನ್ ಬಿಟ್ವೀನ್. ಸೊ ಅಲ್ಲಿ ಒಂದು ಸ್ವಲ್ಪ ರೆಸ್ಟ್ ಸಿಕ್ಕಂಗಾಗುತ್ತೆ. ನೆಕ್ಸ್ಟ್ ನೀವು ಫರ್ದರ್ ಮೇಲ್ಗಡೆ ಹತ್ಕೊಂಡು ಹೋಗ್ಬೋದು. ಇಲ್ಲಿ ನಾವು ಒಂದು ಫ್ಲೋರಿಂದ ಇನ್ನೊಂದು ಫ್ಲೋರ್ಗೆ ಹತ್ತುವರೆ ಫೀಟ್ ಕೊಟ್ಟಿದ್ದೀವಿ. ಸೊ ನಿಮಗೆ ಇನ್ ಟು ಇನ್ ಈ ಫ್ಲೋರಿಂದ ಆ ಸ್ಲ್ಯಾಬಿಗೆ ಟೆನ್ ಫೀಟ್ಸ್ ಕ್ಲಿಯರ್ ಡಿಸ್ಟೆನ್ಸ್ ಸಿಗುತ್ತೆ. ಈ ರೀತಿ ಕಂಡೀಷನಲ್ಲಿ ನೀವು ಐದು ಇಂಚ್ ಕೊಟ್ಟರೆ ಮಿನಿಮಮ್ ಇಪ್ಪತ್ತೈದು ಸ್ಟೆಪ್ ಆದರೂ ಬೇಕಾಗುತ್ತೆ. ಸೊ ಇಪ್ಪತ್ತೈದು ಸ್ಟೆಪ್ ಆದರೆ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಆಗುತ್ತೆ ಸ್ಟೇರ್ ಕೇಸಿಗೆ. ನಿಮಗೆ ಸ್ಟೇರ್ ಕೇಸ್ ಕನ್ಸ್ಟೆಂಟ್ ಇದ್ದು ಅಷ್ಟು ಜಾಸ್ತಿ ಲೆಂತ್ ಕೊಡ್ತಾ ಇಲ್ಲ ಅಂದರೆ ಆರು ಇಂಚ್ ಕೊಡಿ. ಆರು ಇಂಚ್ ಕೊಟ್ಟಾಗ ಏನಾಗುತ್ತೆ, ನಿಮಗೆ ಇಪ್ಪತ್ತೊಂದು ಸ್ಟೆಪ್ಸಲ್ಲೇ ನಿಮಗೆ ಫ್ಲೋರ್ ಟು ಫ್ಲೋರ್ ಕವರ್ ಆಗೋಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಸ್ಪೇಸು ಕಡಿಮೆ ಹೋಗುತ್ತೆ ನಿಮಗೆ. ಸೊ ನಿಮ್ಮ ಜಾಗದ್ದು ಹೇಗಿದೆ ಅವೈಲಬಿಲಿಟಿ ನೋಡಿಕೊಂಡು ನೀವು ಆರು ಇಂಚ್ ಬೇಕು ಐದು ಇಂಚ್ ಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಟ್ರೆಡ್ಡು ಟೆನ್ ಇಂಚಸ್ ಅಂತೂ ಮಿನಿಮಮ್ ಕೊಡಲೇಬೇಕು. ಟೆನ್ಗಿಂತ ಒಳಗಡೆ ಮಾತ್ರ ಕೊಡೋಕೆ ಹೋಗ್ಬಿಡಿ. ನಾವಿಲ್ಲಿ ಲೆವೆನ್ ಕೊಟ್ಟಿದ್ದೀವಿ. ಲೆವೆನ್ ಕೊಟ್ಟರೆ ಏನಾಗ ಟೆನ್ ಕೊಟ್ಟರೆ ಏನಾಗುತ್ತೆ, ಟೆನ್ ಪ್ಲಸ್ ಒನ್ ಇಂಚ್ ಹೊರಗಡೆ ಗ್ರಾನೈಟ್ ಬಂದಾಗ ಲೆವೆನ್ ಆಗುತ್ತೆ. ಅದು ಕೂಡ ಒಳ್ಳೆಯ ಅಳತೆನೆ ನಿಮಗೆ ಟ್ರೆಡ್ ಕೊಡಲಿಕ್ಕೆ. ಅಕಸ್ಮಾತ್ ನಿಮಗೆ ಜಾಗ ಇನ್ನೂ ಸ್ವಲ್ಪ ಇದೆ, ಸ್ವಲ್ಪ ಡೂಪ್ಲೆಕ್ಸಲ್ಲಿ ಇನ್ನೂ ಚೆನ್ನಾಗಿ ಎನ್ಹೆನ್ಸ್ ಮಾಡ್ಬೋದು ಸ್ಟೇರ್ಕೇಸ್ನ ಅನ್ನೋ ರೀತಿ ಇದ್ದರೆ ಸ್ವಲ್ಪ ಲೆವೆನ್ ಇಂಚಸ್ ಕೊಡಿ. ಮೇಲೆ ಗ್ರಾನೈಟ್ ಒನ್ ಇಂಚ್ ಏನು ಎಕ್ಸ್ಟ್ರೂಡ್ ಆಗುತ್ತೋ ಅದು ಸೇರಿಕೊಂಡು ಒನ್ ಫೀಟ್ ಆಗುತ್ತೆ. ನಿಮಗೆ ಪಾದ ಇಡಲಿಕ್ಕೂ ಫುಲ್ಲು ಕಂಫರ್ಟಬಲ್ ಆಗಿ ಯೂಸ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಸೊ Staircase ರೈಸರ್ ಬಂದು ಐದು ಇಂಚಿಂದ ಆರೂವರೆ ಇಂಚು ಅಥವಾ ಮ್ಯಾಕ್ಸಿಮಮ್ ಏಳು ಇಂಚ್ ಇರಬೇಕು. ಏಳು ಇಂಚ್ ಮೇಲಂತೂ ಹೋಗಲೇಬಾರ್ದು. ಏನೋ ವರ್ಸ್ಟ್ ಕಂಡೀಷನಲ್ಲಿ ಸೆವೆನ್ ಕೊಟ್ಟರೆ ನಡೆಯುತ್ತೆ. ಕೆಲವೊಂದು ತರ್ಟಿ ಫಾರ್ಟಿ ಸೈಟ್ಸ್ ಇರುತ್ತೆ, ಟ್ವೆಂಟಿ ತರ್ಟಿ ಸೈಟ್ಸ್ ಇರುತ್ತೆ, ಅಲ್ಲಿ ಅಷ್ಟೊಂದು ಜಾಗ ಸಿಗಲಿಕ್ಕಿಲ್ಲ ಸ್ಟೇರ್ ಕೇಸ್ಗೆ. ಸೊ ಆ ಅಂಥ ಟೈಮಲ್ಲಿ ನೀವು ಏಳು ಇಂಚ್ ಪ್ರೊವೈಡ್ ಮಾಡಿದ್ರೆ ನಡೆಯುತ್ತೆ. ಆದಷ್ಟು ನಿಮಗೆ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಐದು, ಐದೂವರೆ ಇಂಚು ಅಥವಾ ಇನ್ ಬಿಟ್ವೀನ್ ಐದೂವರೆಯಿಂದ ಆರು ಇಂಚು ಕೊಟ್ಟರೆ ತುಂಬ ಒಳ್ಳೆಯದು. ವಯಸ್ಸಾದವ್ರಿಗೆ ಮೇಯ್ನ್ಲಿ ಹೆಲ್ಪ್ ಆಗುತ್ತೆ ಇದು. ಹತ್ತಲಿಕ್ಕೆ ಅಷ್ಟು ಆಯಾಸ ಆಗುವಂಥದ್ದು ಚಾನ್ಸಸ್ಸು ತುಂಬ ಕಡಿಮೆ ಇರುತ್ತೆ. ಸೊ Staircase ಪ್ಲ್ಯಾನ್ ಮಾಡೋಕ್ಕೆ ಹೋಗುವಾಗ ಇದೊಂದು ಹುಷಾರಾಗಿ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ವಿಚಾರ ಮೇನ್ ಬಂದು ಗ್ರಾನೈಟ್ ವಿಂಡೋಸ್ಗೆ ಗ್ರಾನೈಟ್ ಕೊಡೋ ಬಗ್ಗೆ ನಾನು ಇದರದ್ದು ಶಾರ್ಟ್ಸ್ ಕೂಡ ಮಾಡಾಕಿದ್ದೆ, ಅಲ್ಲಿ ಅಲ್ಲಿ ಕೂಡ ನೀವು ನೋಡಿರ್ತೀರ. ಮೇನ್ ಇಂಪಾರ್ಟೆಂಟ್ ಏನು ಅಂತಂದರೆ, ವಿಂಡೋಸ್ಗೆ ಸುತ್ತಲೂ ನಾವು ಗ್ರಾನೈಟ್ ಕೊಡುವಾಗ ನೀವು ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ನಾವು ವಿಂಡೋ ಪ್ರೊವೈಡ್ ಮಾಡಿದ್ದೀವಿ.
ಸುತ್ತ ಗ್ರಾನೈಟ್ ಕೊಟ್ಟಿದ್ದೀವಿ. ಈ ಗ್ರಾನೈಟ್ಗೆ ನಾವು ಸೆವೆನ್ ಸ್ಟಾರ್ ಅಡೆಸಿವನ್ನೇ ಬಳಸುವಂಥದ್ದು, ಯಾವುದೇ ಸಿಮೆಂಟಲ್ಲಿ ಹಾಕಿ ಕೂಡಿಸಿಲ್ಲ. ನೀವು ಸೆವೆನ್ ಸ್ಟಾರ್ ಅಡೆಸಿವ್ ಹಾಕಿ ಕೂಡಿಸಿದಾಗ ಇದಕ್ಕೆ ಯಾವುದೇ ರೀತಿ ಕ್ಯೂರಿಂಗ್ನ ಅವಶ್ಯಕತೆ ಇರೋದಿಲ್ಲ. ಪ್ಲಸ್ ನೆಕ್ಸ್ಟ್ ಮೇಯ್ನ್ ಅಡ್ವಾಂಟೇಜ್ ಏನಾಗುತ್ತೆ, ನೀವು ಸಿಮೆಂಟಲ್ಲಿ ಕೂಡಿಸಿದ್ರೆ ಇದು ನಾಳೆ ಇದಕ್ಕೂ ಈ ಪ್ಲಾಸ್ಟಿಂಗಿಗೂ ಬಾಂಡಿಂಗ್ ಆಗದೆ ಕ್ರ್ಯಾಕ್ ಬರುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಅಡೆಸಿವ್ನೇ ಯೂಸ್ ಮಾಡಿ ಈ ಥರದ ವರ್ಕ್ಸಿಗೆಲ್ಲ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈ ಕಿಟಕಿ ಕೂಡಿಸುವಾಗ ನೀವು ನೋಡ್ಬೋದು, ನಾವು ಎರಡು ಲೆವೆಲಲ್ಲಿ ಕೂಡಿಸಿದ್ದೀವಿ ಸಿಲ್ಲಲ್ಲಿ. ಇದು ಟ್ವೆಂಟಿ ಎಮ್ ಎಮ್ ಹೈಟ್ ಇದೆ ಒಳಗಿನ ಪೋರ್ಷನ್ನು. ಇಲ್ಲ ಆಚೆ ಎಲ್ಲಿ ಕಿಟಕಿ ಕೂಡುತ್ತೋ, ಅಂದರೆ ನಮ್ಮದು U P V C window ಕೂಡುತ್ತೋ, ಅದನ್ನು ಒಂದು ಸ್ಟೆಪ್ ಡೌನ್ ತೊಗೊಂಡು ಲೈಟಾಗಿ ಸ್ಲೋಪ್ನ ಔಟ್ವರ್ಡ್ಸ್ ಕೊಟ್ಟಿರ್ತೀವಿ. ಸೊ ಇನ್ ಕೇಸ್ ಮಳೆ ಆಚೆಯಿಂದ ನೀವು ಮಳೆ ಬಂದಾಗ ಬೈ ಎನಿ ಚಾನ್ಸ್ ಇದ್ರ ಮೇಲೆ ನೀರು ಬಿದ್ದರೂ ಅದು ಔಟ್ವರ್ಡ್ ಸ್ಲೋಪಿಂದ ಬಂದು ಇಲ್ಲೇ ಬೀಳಲಿ ಅಂತ ಹೇಳಿ ಮಾಡಿರ್ತೀವಿ. ಸೊ ಗೋಡೆಯಿಂದ ಇದನ್ನು ಒಂದು ಅರ್ಧ ಇಂಚು ಟ್ವೆಲ್ ಎಮ್ ಎಮ್ಗಿಂತ ಸ್ವಲ್ಪ ಜಾಸ್ತಿ ಹೊರಗೆ ತಗೊಂಡಿರುವಂಥದ್ದು. ಸೊ ಬಂದ ನೀರು ಇಲ್ಲಿಂದ ಬಿದ್ದು ಗೋಡೆಗೆ ಹೋಗಬಾರ್ದು, ಇಲ್ಲೇ ಡ್ರಾಪ್ಲೆಟ್ಸ್ ಆಗಿ ಕೆಳಗೆ ಬೀಳಲಿ ಅಂತ. ಸೊ ಇದನ್ನು ಎರಡು ಸ್ಟೆಪ್ಪಲ್ಲಿ ಕೊಟ್ಟಾಗ ನಮಗೆ ಮೇಯ್ನ್ ಇನ್ನೊಂದು ಅಡ್ವಾಂಟೇಜ್ ಏನಾಗುತ್ತೆ ಅಂತಂದರೆ, ನೀವು U P V C window ಕೂಡಿಸಿರ್ತೀರ, ಅದಕ್ಕೆ ಸಿಲಿಕಾನ್ ಗಮ್ಮಾಗಿ ಸೀಲು ಮಾಡಿರ್ತಾರೆ. ಬೈ ಎನಿ ಚಾನ್ಸ್ ಒಂದು ಸ್ವಲ್ಪ ಏನಾದರೂ ಸಿಲಿಕಾನ್ ಗಮ್ ಸರಿಯಾಗಿ ಹಾಕಿದ್ದಿಲ್ಲ, ಎಲ್ಲಾದರೂ ನಮಗೆ ನೀರು ಹೋಗುವಂಥ ಚಾನ್ಸಸ್ ಇತ್ತು ಮಳೆ ಬಂದಾಗ ಅಂತಂದರೆ, ಬಿದ್ದಾಗ ಮಳೆ ನೀರು ಒಳಗೆ ಹೋಗಿ ಒಳಗೆ ಬರುವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಸೊ ಇಲ್ಲೇನಾಗುತ್ತೆ ನಿಮಗೆ, ಇಲ್ಲಿ ನೀವು ನೋಡ್ಬೋದು ಗ್ರಾನೈಟು ಟ್ವೆಂಟಿ ಎಮ್ ಎಮ್ ಹೈಟಲ್ಲಿದೆ, ಇಲ್ಲಿ ಡೌನಲ್ಲಿದೆ. ಇಲ್ಲಿ ನೀರು ಬಂದು ಇಲ್ಲಿ ಹೋದಾಗ ಇಲ್ಲಿ ಒಳಗೆ ಹೋಗಲಿಕ್ಕೆ ಅವಕಾಶ ಇರೋದಿಲ್ಲ, ಕಂಪ್ಲೀಟ್ಲಿ ಸೀಲ್ ಆಗಿರುತ್ತೆ. ಸೊ ಈ ರೀತಿ ಒಂದೇ ನೀವು ಗ್ರಾನೈಟ್ ಹಾಕಿದಾಗ ಏನಾಗುತ್ತೆ, ಸ್ವಲ್ಪ ನೀರು ಬಿದ್ದಿದ್ದು ಬೈ ಎನಿ ಚಾನ್ಸ್ ಒಂದು ಸ್ವಲ್ಪ ಆಚೆ ಹೋಗೋದು, ಒಳಗೆ ಹೋಗುವಂಥ ಚಾನ್ಸ್ ಇದ್ದರೆ ಸ್ವಲ್ಪ ಬಿದ್ದು ಕೆಳಗಿಳಿಯೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೆ ಪ್ಲ್ಯಾನ್ ಮಾಡಿಸುವಾಗ ಇದೊಂದು ಸ್ವಲ್ಪ ಒಂದು ಲೆವೆಲ್ ಡಿಫ್ರೆನ್ಸ್ ಮಾಡಿ ಇದೊಂದೊಂದು ಚೂರು ಔಟ್ವರ್ಡ್ ಸ್ಲೋಪ್ ತೊಗೊಂಡ್ಬಿಡಿ, ನಿಮಗೆ ಯಾವುದೇ ರೀತಿಯಾದಂಥ ಲೈಫ್ ಟೈಮ್ ಸಮಸ್ಯೆ ಇರುವುದಿಲ್ಲ. ಸೊ ಇದು ವಿಂಡೋ ಗ್ರಾನೈಟ್ ಕೂಡಿಸುವಾಗ ಈ ರೀತಿ ಒಂದು ಸ್ವಲ್ಪ ಜಾಗ್ರತೆ ವಹಿಸಿ ನೀವು ಕೆಲಸನ ಮಾಡಿಸ್ಕೊಳ್ಳಿ. ಇನ್ನು ನೆಕ್ಸ್ಟು ಬಾತ್ರೂಮ್ ಟೈಲ್ಸ್ ವಿಚಾರವಾಗಿ ಇನ್ನೊಂದು ವಿಚಾರ ಹೇಳ್ತೀನಿ, ಇದು ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಈವನ್ ಗ್ರಾನೈಟ್ ಸೆಲೆಕ್ಷನ್ ಮಾಡಬೇಕಾದ್ರೂ ಯಾವ ರೀತಿ ನೋಡ್ ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಬನ್ನಿ ಅಲ್ಲಿ ಹೋಗಿ ನಿಮಗೆ ಅಲ್ಲೇ ಎಕ್ಸ್ಪ್ಲೇನ್ ಮಾಡ್ತೀನಿ. ಗ್ರಾನೈಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಗ್ರಾನೈಟ್ ಆರಿಸುವಾಗ ಯಾವ ರೀತಿ ನೀವು ಕಾಳಜಿ ವಹಿಸ್ಬೇಕನ್ನೋದು ನಿಮಗೆ ತೋರಿಸ್ಕೊಡ್ತೇನೆ. ಇಲ್ಲಿ ಬನ್ನಿ. ಇದೇನು ನಾವು ಚೌಕಟ್ಟು ಮಾಡಿದ್ದೀವಿ ಬಾತ್ರೂಮ್ಗೆ, ಇದು ಈ ಸೈಡ್ ನೀವು ಫೇಸ್ ನೋಡಿದರೆ ಇದು ಗ್ರಾನೈಟು ಬ್ಲ್ಯಾಕ್ ಕಲರ್ ಇರುವಂಥದ್ದು. ಬಟ್ ನೀವು ಇಲ್ಲಿ ನೋಡಿದ್ರೆ ಏನಾಗುತ್ತೆ, ಇಲ್ಲಿ ಪಾಲಿಷ್ ಮಾಡಿದ್ದೀವಿ ಈ ಗ್ರಾನೈಟ್ನ ಕಟ್, ಇದೇನು ಕಟ್ ಪೀಸ್ ಆಗಿರುತ್ತಲ್ಲ ಇದನ್ನು ಪಾಲಿಷ್ ಮಾಡಿರುವಂಥದ್ದು. ಇಲ್ಲಿ ನೋಡಿ ಬ್ಲ್ಯಾಕ್ ಕಲರ್ ಬಂದಿಲ್ಲ, ಅಂದರೆ ಪಾಲಿಷ್ ಮಾಡಿದಾಗ ಗ್ರಾನೈಟ್ದು ಯಾವುದು ನ್ಯಾಚುರಲ್ ಕಲರ್ ಇರುತ್ತೋ ಆ ಕಲರೇ ಬರುತ್ತೆ. ಸೊ ಇಲ್ಲಿ ಏನಾಗಿದೆ ಅಂತಂದರೆ, ನೀವು ಚೌಕಟ್ಟಿಗೆ ಇದನ್ನು ಈ ಸೈಡ್ ಏನು ಬ್ಲ್ಯಾಕ್ ಕಲರ್ ನೋಡ್ತಾ ಇದ್ದೀರಾ, ಇಲ್ಲಿ ಪಾಲಿಷ್ ಆಗಿರುವಂಥದ್ದು, ಅಂದರೆ ಇದನ್ನು ಕಲರ್ ಹಾಕಿ ಪಾಲಿಷ್ ಮಾಡಿರುವಂಥದ್ದು, ಅಂದರೆ ಆರ್ಟಿಫಿಷಿಯಲ್ ಆಗಿ ಪಾಲಿಷ್ ಆಗಿದೆ ಇದು. ಸೊ ಅದಕ್ಕೆ ಇಲ್ಲಿ ನಾವು ಮಿರರ್ ಪಾಲಿಷ್ ಏನು ಗ್ರಾನೈಟಲ್ಲಿ ಮಾಡಿದಾಗ ಬ್ಲ್ಯಾಕ್ ಕಲರ್ ಬಂದಿಲ್ಲ. ಸೊ ಇಲ್ಲೇನು ಗೊತ್ತಾಗುತ್ತೆ, ಇದ್ರದ್ದು ನ್ಯಾಚುರಲ್ ಬಣ್ಣ ಬಂದು ಗ್ರೇನೇ ಇದು, ಈ ಗ್ರಾನೈಟ್ದು. ಬಟ್ ನಿಮಗೆ ಇದು ಯೂಸೇಜ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಯಾವುದು ಎಲ್ಲ ಗ್ರಾನೈಟ್ ಯಾವ ರೀತಿ ವರ್ಕ್ ಆಗುತ್ತೋ ಅದೇ ರೀತಿಯೇ ವರ್ಕ್ ಆಗುತ್ತೆ. ಏನು ಪ್ರಾಬ್ಲಮ್ ಟೆಕ್ನಿಕಲಿ ನಿಮಗೆ ಯಾವುದೇ ಯಾವುದೇ ರೀತಿ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಇದು ನಿಮಗೆ ಅಲ್ಲಿ ಏಸ್ಥೆಟಿಕಲಿ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಪ್ರಾಬ್ಲಮ್ ಅಂದ್ರೇನು, ನೋಡೋರ ಪರ್ಸ್ಪೆಕ್ಟಿವ್ಗೆ ಬಿಟ್ಟಿದ್ದಂಥದ್ದು ಒಂದು. ಇನ್ನೊಂದು, ನೀವು ಬ್ಲ್ಯಾಕ್ ಇದೆ ಅಂತ ಅಂದ್ಕೊಂಡು ಬ್ಲ್ಯಾಕ್ ಗ್ರಾನೈಟ್ನ ಜಾಸ್ತಿ ರೇಟ್ ಕೊಟ್ಟು ತಂದ ತಂದರೆ ಅಲ್ಲಿ ನಿಮಗೆ ಮೋಸ ಆಗುತ್ತೆ. ನೀವು ನಾವೇನು ಮಾಡಿದ್ದೀವಿ, ಇದನ್ನು ಕಾಸ್ಟ್ ಕಟ್ಟಿಂಗ್ ಮಾಡೋಕ್ಕೋಸ್ಕರ ಇದು ನಾವು ಫಸ್ಟಿಗೆ ಗೊತ್ತಿತ್ತು ಇದು, ಯಾಕಂದರೆ ಪಾಲಿಷ್ ಮಾಡಿದರೆ ಇಲ್ಲಿ ಬರಲ್ಲ ಅಂತಂದ್ಬಿಟ್ಟು. ಬಟ್ ನಮಗೇನಾಗಬೇಕು, ಇಲ್ಲಿ ಕಾಸ್ಟ್ ಕಟ್ಟಿಂಗು ಆಗಬೇಕು, ಪ್ಲಸ್ ಮೇಯ್ನ್ ನಮಗೆ ಗ್ರಾನೈಟ್ ಫ್ರೇಮಿಂಗ್ ಆಗಬೇಕಿತ್ತು ಬಾತ್ರೂಮ್ಗೆ. ಸೊ ಇದಕ್ಕೆ ನಾವು ಕಂಪ್ಲೀಟ್ಲಿ ಬ್ಲ್ಯಾಕ್ ಇರೋದು ತರಬೇಕು ಅಂದರೆ ಗ್ರಾನೈಟ್ ರೇಟಲ್ಲೇ ನಮಗೆ ಪ್ರೈಸ್ ಡಬಲ್ ಆಗೋಗುತ್ತೆ. ಇದಾದರೆ ಅದರ ಹಾಫ್ ರೇಟಲ್ಲಿ ಸಿಗುತ್ತೆ. ಸೊ ಸ್ವಲ್ಪ ರೇಟ್ ಕಡಿಮೆ ಆಗಿರೋದಕ್ಕೆ ಇಷ್ಟು ಕಾಂಪ್ರಮೈಸ್ ಆಗುತ್ತೆ. ಬಟ್ ನೀವು ಗ್ರಾನೈಟ್ ಆರಿಸುವಾಗ ನಿಮ್ಮ ಮನೆಗೆ ಸೆಲೆಕ್ಷನ್ ಮಾಡುವಾಗ ಈ ರೀತಿಯಾಗಿ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಹೇಗೆ ಚೆಕ್ ಮಾಡೋದು ಅಂತಂತಂದರೆ, ನೀವು ಗ್ರಾನೈಟ್ ಸೆಲೆಕ್ಟ್ ಮಾಡುವಾಗ ಗ್ರಾನೈಟ್ ಹಿಂದಿನ ಬದಿಯಲ್ಲಿ ನೀರು ಹಾಕಿ. ಗ್ರಾನೈಟ್ಗೆ ನೀರು ಹಾಕಿದಾಗ ಇಲ್ಲೇನು ಕಲರ್ ಇರುತ್ತೋ ಅದೇ ಸೇಮ್ ಕಲರ್ ಹಿಂದೆ ಬರಬೇಕು. ಇಲ್ಲಿ ಡಾರ್ಕ್ ಇದ್ದರೆ ಅದು ಡಾರ್ಕೇ ಬರುತ್ತೆ ನೀರು ಹಾಕಿದಾಗ, ಯಾಕಂದರೆ ಅನ್ಫಿನಿಶ್ಡ್ ಸರ್ಫೇಸ್ ಇರುತ್ತಲ್ಲ, ಅಲ್ಲಿ ನೀವು ನೀರು ಹಾಕಿದಾಗ ಅದು ಯಾವ ರೀತಿ ಇದೆ ಅಂತ ನನ್ನ ಸೈಡಲ್ಲಿ ನಿಮಗೆ ವಿಡಿಯೋದಲ್ಲೂ ಕೂಡ ಬರ್ತಾ ಇರುತ್ತೆ ನೋಡಿ. ನೀರು ಹಾಕಿದಾಗ ನೀವು ಬ್ಲ್ಯಾಕ್ ಕಲರ್ ತೊಗೊಂಡಿದ್ರೆ ಹಿಂದೆ ನೀರು ಹಾಕಿದಾಗೂ ಬ್ಲ್ಯಾಕ್ ಕಲರೇ ಬಂದಿತ್ತು ಅಂದರೆ ಅದು ನಾಳೆ ನೀವು ಈ ರೀತಿಯ ಎಡ್ಜಸ್ನ ಪಾಲಿಷ್ ಮಾಡಿದಾಗ ಬ್ಲ್ಯಾಕೇ ಬರುತ್ತೆ ಅಂತ ಅರ್ಥ. ಇನ್ ಕೇಸ್ ಮುಂದೆ ಬ್ಲ್ಯಾಕ್ ಇದೆ ನೋಡಲಿಕ್ಕೆ, ಬಟ್ ಹಿಂದೆ ನೀರು ಹಾಕಿದಾಗ ನಿಮಗೆ ಬ್ಲ್ಯಾಕ್ ಬರ್ತಾ ಇಲ್ಲ, ಸ್ವಲ್ಪ ಲೈಟ್ ಕಲರ್ ಪಿಚ್ ಆಗ್ತಾ ಇದೆ ಅಂದರೆ ನೀವು ಪಾಲಿಷ್ ಮಾಡಿದಾಗ ಈ ರೀತಿ ವೈಟ್ ಕಲರ್ ಬರುವಂಥದ್ದು.
ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ. ಇಲ್ಲಿ ನೋಡಿ, ನೀವು ಈ ಗ್ರಾನೈಟ್ ಪೀಸ್ ಏನು ನೋಡ್ತಾ ಇದ್ದೀರಾ, ಇದು ಆ್ಯಕ್ಚುಲಿ ಫ್ರಂಟ್ ನಿಮಗೆ ಡಾರ್ಕ್ ಆಗಿ ಕಾಣ್ತಾ ಇದೆ. ಬಟ್ ಬ್ಯಾಕ್ ಸೈಡ್ ನಾವು ನೀರು ಹಾಕಿದಾಗ ನೋಡಿ ಈ ರೀತಿಯಾಗಿ ಲೈಟ್ ಕಲರ್ ಬರ್ತಾ ಇದೆ. ಸೊ ಇದು ನೋಡಿ, ಇದ್ರ ಮೇಲೆ ಈಗ ನೀರು ಹಾಕಿದಾಗ ಲೈಟ್ ಕಲರ್ ಬರ್ತಾ ಇದೆ. ಸೊ ಇದು ಫ್ರಂಟಲ್ಲಿ ಡಾರ್ಕ್ ಇದೆ ಅಂತಂದರೆ ಇದು ಕೆಮಿಕಲಿ ಪಾಲಿಶ್ ಆಗಿರುವಂಥದ್ದು ಅಂತ ಗೊತ್ತಾಗುತ್ತೆ. ಅದೇ ರೀತಿ ನಿಮಗೆ ಈ ಪಕ್ಕದಲ್ಲಿರೋ ಗ್ರಾನೈಟಲ್ಲಿ ನೋಡಿ, ಇಲ್ಲಿ ನಾವು ಹಾಕಿದಾಗ ಡಾರ್ಕ್ ಕಲರೇ ಬರ್ತಾ ಇದೆ ನೀರು ಹಾಕಿದಾಗ. ಇದರಿಂದ ಏನು ಗೊತ್ತಾಗುತ್ತೆ ಅಂದರೆ ಇದು ನ್ಯಾಚುರಲಿ ಬ್ಲ್ಯಾಕ್ ಇರುವಂಥದ್ದು ಅಂತ. ಫ್ರಂಟ್ ಸೈಡ್ ಕೂಡ ನೋಡಿ, ನೀರು ಹಾಕಿದರೆ ಬ್ಲ್ಯಾಕ್ ಕಲರ್ ಇದೆ. ಸೊ ನೀವು ಎಡ್ಜಸಲ್ಲಿ ಕಟ್ಟಿಂಗ್ ಮಾಡಿ ಇದನ್ನು ಪಾಲಿಷ್ ಮಾಡಿದಾಗ ನಿಮಗೆ ಬ್ಲ್ಯಾಕ್ ಕಲರೇ ಬರುತ್ತೆ.
ಗ್ರಾನೈಟ್ಗೆ ನಿಮ್ಮ ವರ್ಕ್ಸಿಗೆ ಸೆಲೆಕ್ಟ್ ಮಾಡುವಾಗ ಈ ಅಂಶನ ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಇದನ್ನು ಸೆಲೆಕ್ಟ್ ಮಾಡಿ ತಂದರೆ ಏನು ತೊಂದರೆ ಇಲ್ಲ, ಬಟ್ ಮೋಸ ಹೋಗಬೇಡಿ ಅಷ್ಟೆ. ಜಾಸ್ತಿ ರೇಟ್ ಕೊಟ್ಟು ಬ್ಲ್ಯಾಕ್ ಇದೆ ಅಂತ ತಂದು ಆಮೇಲೆ ಮೋಸ ಆಗೋದಕ್ಕಿಂತ ಈ ರೀತಿ ಇರೋದಕ್ಕೆ ಕಡಿಮೆ ರೇಟ್ ಕೊಟ್ಟೆ ತೊಗೊಂಡು ಬಂದು ವರ್ಕ್ ಮಾಡಿಸ್ಕೊಳ್ಳಿ, ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಆಗೋದಿಲ್ಲ. ಇನ್ನೊಂದು, ಇಲ್ಲೇನು ಲೈಟ್ ಕಲರ್ ಇದೆ, ಇದು ನೀವು ಬೇಕಿದ್ದರೆ ಲೇಟ್ ಆನ್ ಸ್ಟೇಜಲ್ಲಿ, ಫಿನಿಶಿಂಗ್ ಸ್ಟೇಜಲ್ಲಿ ಒಂದು ಬಫಿಂಗ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬ್ಲ್ಯಾಕ್ ಕಲರ್ ಬರೋ ಥರ ಮಾಡ್ಕೋಬೋದು ಆರ್ಟಿಫಿಷಿಯಲಿ, ಏನು ತೊಂದರೆ ಇಲ್ಲ. ಬಟ್ ನಿಮಗೆ ವರ್ಕ್ ಬಜೆಟಲ್ಲಿ ಆಗಬೇಕು ಅಂದರೆ ಈ ರೀತಿಯಾದಂಥನ್ನು ಹುಡುಕಿ ಅದಕ್ಕೆ ತಕ್ಕಂಥದ್ದೇ ರೇಟನ್ನು ಮಾತಾಡ್ಕೊಂಡು ತೊಗೊಂಡು ಬನ್ನಿ. ಯಾಕಂದರೆ ಬ್ಲ್ಯಾಕ್ ಗ್ರಾನೈಟ್ಸ್ ನೀವು ಹೋಗ್ಬೇಕಾದ್ರೆ minimum one twenty one thirty ಒಳ್ಳೆ ಕ್ವಾಲಿಟಿ ಬ್ಲ್ಯಾಕ್ ಗ್ರಾನೈಟ್ಸ್ ಅಷ್ಟಿದ್ದೇ ಇರುತ್ತೆ. ಇದಾದ್ರೆ ಹಾಫ್ ಆಫ್ the ಪ್ರೈಸಲ್ಲಿ ನಿಮಗೆ ಸಿಗುತ್ತೆ. ಇನ್ನೂ ಕಡಿಮೆ ಬೇಕಿದ್ರೆ ನೀವು ಮಾತಾಡ್ಕೊಂಡು ತೊಗೊಂಬರ್ಬೋದು ಕ್ವಾಂಟಿಟಿ ಪ್ರಕಾರ. ಇದು ಕೂಡ ಪ್ರತಿಯೊಂದು ಎಲ್ಲ ಅಡೆಸಿವಲ್ಲೇ ನಾವು ವರ್ಕ್ ಮಾಡಿರುವಂಥದ್ದು. ಸೊ ನೀವು ನೋಡ್ಬೋದು ಜಾಯಿಂಟ್ಸಲ್ಲಿ ಎಷ್ಟು ಬಿಗಿಯಾಗಿ ಹಿಡ್ಕೊಂಡಿದೆ ಅಂತಂದರೆ ಸಿಮೆಂಟಲ್ಲಿ ಈ ರೀತಿ ಕ್ರ್ಯಾಕ್ ಬಂದುಬಿಡುತ್ತೆ. ಸೊ ಸಿಮೆಂಟ್ಸ್ ಮಾತ್ರ ಯೂಸ್ ಮಾಡಬೇಡ್ರಿ. ಸೆವೆನ್ ಸ್ಟಾರ್ ಅಡೆಸಿವ್, ಅಡೆಸಿವಲ್ಲೂ three star, five star, seven star ಅಂತ ಬರುತ್ತೆ. ಸೆವೆನ್ ಸ್ಟಾರ್ ಯೂಸ್ ಮಾಡಿ. ಇದು ಒಳಗಡೆ ಇರೋದಕ್ಕೆ ಕಾಸ್ಟ್ ಕಟ್ಟಿಂಗ್ ನಾವು ಮಾಡಿ ಗ್ರಾನೈಟ್ ಫ್ರೇಮಿಂಗ್ನ ಈ ರೀತಿ ಮಾಡಿದ್ದೀವಿ. ಹೊರಗಡೆ ಎಲಿವೇಶನಿಗೆ ತೋರಿಸ್ತೀನಿ ಬನ್ನಿ. ಪ್ಯೂರ್ ಬ್ಲ್ಯಾಕ್ ಹಾಕಿದ್ದೀವಿ. ಅದು ಸ್ವಲ್ಪ ಜಾಸ್ತಿ ರೇಟ್ ಇರುವಂಥದ್ದು, ಬಟ್ ನೋಡಲಿಕ್ಕೆ ಚೆನ್ನಾಗಿದೆ, ಅಪೀಲಿಂಗ್ ಆಗಿ. ಬನ್ನಿ ನೋಡಿ, ಇಲ್ಲೇನಿದು ಎಲಿವೇಶನಲ್ಲಿ ಬರುತ್ತೆ. ಇದು ಫ್ರಂಟ್ ಮನೆ ಎಂಟ್ರೆನ್ಸು, ಆ ಕಿಟಕಿ ನಾವು ಮಾಡಿರೋದು. ಇದು ನೋಡಿ ನೀವು complete black, finishing full black ಇದೆ. ಇದು ನೋಡಿ ಇಲ್ಲೂ ಬ್ಲ್ಯಾಕ್ ಇದೆ, ಪಾಲಿಶ್ ಮಾಡಿದ ಮೇಲೂ ಕಂಪ್ಲೀಟಾಗಿ ಬ್ಲ್ಯಾಕ್ ಬಂದಿದೆ. ಸೊ ಈ ರೀತಿ ನೀವು ಎಲ್ಲೆಲ್ಲಿ ಕಾಸ್ಟ್ ಕಟ್ಟಿಂಗ್ ಮಾಡ್ಬೋದು ಅಲ್ಲಿ ಕಾಸ್ಟ್ ಕಟ್ಟಿಂಗ್ ಮಾಡಿ. ನಮಗಲ್ಲೇನು ಪರ್ಪಸ್ ಸಾಲ್ವ್ ಆಗಬೇಕು, ಗ್ರಾನೈಟ್ ಚೌಕಟ್ಟು ಬರಬೇಕು, ಬಾತ್ರೂಮ್ಸಿಗೆ ಪರ್ಪಸ್ ಸಾಲ್ವ್ ಆಗಬೇಕು. ಸೊ ಅದಕ್ಕೆ ಕಾಸ್ಟ್ ಕಟ್ಟಿಂಗ್ ಮಾಡಿ ಅಲ್ಲಿ ಗ್ರಾನೈಟ್ ವರ್ಕ್ಸ್ ಮಾಡಿಸಿದ್ದೀವಿ. ಇಲ್ಲಿ ಎಲಿವೇಷನಲ್ಲಿ ಕಾಂಪ್ರಮೈಸ್ ಆಗಲಿ ಬರಲ್ಲ, ಯಾಕಂದರೆ ನೀಟಾಗಿ ಕಾಣಬೇಕು. ಈಗ ಇಲ್ಲೊಂದು ಬ್ಲ್ಯಾಕ್ ಕಲರ್ ಬಂದು ಇಲ್ಲಿ ಗ್ರೇ ಕಲರ್ ಬಂದರೆ ಅದು ಅಷ್ಟು ಸರಿಯಾಗಿ ಕಾಣೋದಿಲ್ಲ ಎಲಿವೇಷನಲ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ಫ್ರಂಟ್ ಬರುವಂಥ ಇದೇನು ಬೀಡಿಂಗ್ ಕೊಡ್ತೀವಿ ಮೇನ್ ಡೋರ್ಗೆ, ಇದಕ್ಕೆ ಇದಕ್ಕೆಲ್ಲ ಪ್ಯೂರ್ ಬ್ಲ್ಯಾಕನ್ನೇ ತಂದು ಹಾಕಿರುವಂಥದ್ದು. ಹಾಗೆ ನಾನು Staircase ಇಲ್ಲಿ ನಿಮಗೆ ತೋರಿಸಿದ್ದೀನಲ್ಲ, ಇದು ಎಂಟ್ರಿ ಬರುವಂಥ Staircase ಎರಡು ಕಡೆ ನಿಮಗೆ ರೈಲಿಂಗ್ ಬರುತ್ತೆ. ಸೊ ಇಲ್ಲಿ ಎರಡು ಕಡೆ ರೈಲಿಂಗ್ ಬರೋದ್ರಿಂದ ನಾವು ಫೋರ್ ಫೀಟು ವೈಡ್ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಇಲ್ಲಿ ಸೈಟ್ ಕೂಡ ಸ್ವಲ್ಪ ದೊಡ್ಡ ಅಳತೆ ಇರೋದ್ರಿಂದ ಇದು ನಮಗೆ ಪ್ಲ್ಯಾನ್ ಮಾಡಲಿಕ್ಕೆ ಅವಕಾಶ ಸಿಕ್ತು. ಸೊ ಫೋರ್ ಫೀಟ್ಸ್ ವೈಡ್ ಕೊಟ್ಟು ಎರಡು ಕಡೆಯಿಂದ ನಾವು ರೈಲಿಂಗ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಇನ್ನು ಬಾತ್ರೂಮ್ದು ಇನ್ನೊಂದು ವಿಚಾರಕ್ಕೆ ಹೇಳೋದಾದರೆ ಬನ್ನಿ, ಅಲ್ಲೇ ಹೋಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಬಾತ್ರೂಮು ಈಗ ನಾವು ಈಗೇನು ಟ್ರೆಂಡಿ ಡಿಸೈನ್ಸ್ ಬರುತ್ತೋ ಅದ್ರ ಪ್ರಕಾರನೇ ಮಾಡಿದ್ದೀವಿ ಟ್ರೆಂಡಿಂಗಲ್ಲಿ. ಸೊ ಇದು ಇದು ಇಲ್ಲಿ ಗ್ಲಾಸಿ ಬರುತ್ತೆ, ಸೇಮ್ ಡಿಸೈನೇ ಟೂ ಬೈ ಫೋರು ಮ್ಯಾಟ್ ಬರುವಂಥದ್ದು ಫ್ಲೋರಿಂಗಿಗೆ. ಮ್ಯಾಟ್ ಫಿನಿಶ್ ಏನಕ್ಕೆ ಹಾಕಿದ್ದೀವಿ ಅಂದರೆ ಕೆಳಗಡೆ ಸ್ನಾನ ಮಾಡೋದ್ರಿಂದ ನೀರು ಎಲ್ಲ ಬೀಳ್ತಾ ಇರುತ್ತೆ, ಪ್ಲಸ್ ಓಡಾಡ್ಲಿಕ್ಕೆ ಬರೀ ಕಾಲಲ್ಲಿ ಜಾರಬಾರ್ದು ಅಂತ ಮ್ಯಾಟ್ ಫಿನಿಶ್ ಹಾಕಿದ್ದೀವಿ. ಸೊ ಇದನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ದಂತೆ ಕಂಪ್ಲೀಟ್ ಕ್ಲಿಪ್ಪಿಂಗ್ ಫ್ಲೋರಿಗೆ ಹಾಕೋದು ನಿಮಗೆ ತೋರಿಸಿದ್ದೆ, ವಾಲಿಗೆ ಕೂಡ ಕ್ಲಿಪ್ಪಿಂಗ್ ಹಾಕಿ ನಾವು ಹಾಕಿರುವಂಥದ್ದು. ಇದನ್ನು ಕ್ಲಿಪ್ ಆ್ಯಂಡ್ ವೆಡ್ಜಸ್ ಹಾಕಿ ಹಾಕಿರುವಂಥದ್ದು. ಇದರಿಂದ ಏನು ನಮಗೆ ಅವಶ್ಯಕತೆ, ಸ್ಪೇಸರ್ ಕೊಡೋದಕ್ಕಿಂತ ಇದು ನಮಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಂದರೆ ನೋಡಿ, ನಿಮಗೆ ಯಾವುದೇ ಒಂದು ಲೆವೆಲ್ ಕೂಡ ಮಿಸ್ ಆಗಿಲ್ಲ. ಇಲ್ಲಿ ಬನ್ನಿ ತೋರಿಸ್ತೇನೆ ನಿಮಗೆ.
ಇಲ್ಲಿ ನೀವು ನೋಡ್ಬೋದು, ನಾನು ಬೇಕಂದ್ರೆ ಲೆವೆಲ್ ಚೆಕ್ ಮಾಡಿ ತೋರಿಸ್ತೀನಿ. ಅಕಸ್ಮಾತ್ ಇಲ್ಲೆಲ್ಲಾದರೂ ಲೆವೆಲ್ ಡಿಫ್ರೆನ್ಸ್ ಇದ್ದರೆ ನಿಮಗೆ ಈ ಥರ ಕಟ್ಟಾಗ್ಬಿಡುತ್ತೆ, ಮುಂದೆ ಪಾಸ್ ಆಗಲ್ಲ. ಇದು ನೋಡಿ, ಇದು ನೋಡಿ. ಸೊ ಎಲ್ಲೂ ನಿಮಗೆ ಲೆವೆಲ್ಲು ಮಿಸ್ ಆಗಲ್ಲ. ಪ್ಲಸ್ ಲೈನು ಎಷ್ಟು ನೀಟಾಗಿ ಬರುತ್ತೆ ನೋಡಿ, ಒಂದಕ್ಕೊಂದು ಕರೆಕ್ಟಾಗಿ ಸ್ಪೇಸರ್ ಕೊಡೋದ್ರಿಂದ ಲೈನ್ ಕೂಡ ಅಷ್ಟೇ ಯೂನಿಫಾರ್ಮಿಟಿಯಾಗಿ ರನ್ ಆಗಿದೆ. ಸೊ ಅದೇ ಲೈನ್ಸೇ ನಾವು ಇಲ್ಲೂ ಕೂಡ ರನ್ ಮಾಡಿದ್ದೀವಿ. ಸೊ ನೋಡಲಿಕ್ಕೆ ಒಂದೇ ರೀತಿ ಪ್ಯಾಟ್ರನ್ ಥರ ಬರಲಿ ಇದು ಅಂತ. ಇದೊಂದು ವಾಲ್ನ ನಾವು ಹೈಲೈಟರ್ ಪೋರ್ಷನ್ ಆಗಿ ಮಾಡಿರುವಂಥದ್ದು. ಇಲ್ಲಿ ವೆಸ್ಟರ್ನ್ ಕಮೋಡ್ ಬರುತ್ತೆ, ವಾಟರ್ ಕ್ಲೋಸೆಟ್. ಸೊ ಇಲ್ಲಿ ವಾಶ್ ಬೇಸಿನ್ ಬರುತ್ತೆ. ಇದೊಂದು ಮಾತ್ರ ನಾವು ಡಾರ್ಕ್ ಮಾಡಿ ಇನ್ನು ಮಿಕ್ಕಿದ್ದೆಲ್ಲ ಲೈಟ್ ಪ್ಯಾಟರ್ನಲ್ಲಿ ಡಿಸೈನ್ ಮಾಡಿರುವಂಥದ್ದು. ಇಲ್ಲಿ ನೀವು ನೋಡ್ಬೋದು, ನಾ ಹೇಳ್ದಂಗೆ ನೋಡಿ, ಎಲ್ಲೂ ಲೆವೆಲ್ ಡಿಫ್ರೆನ್ಸ್ ಇಲ್ಲ. ಸೊ ಈ ವೆಡ್ಜಸ್ಸು ಮತ್ತು ಕ್ಲಿಪ್ಸ್ನ ಯೂಸ್ ಮಾಡಿ, ಹಾಗೆ ಹಿಂದೆ ಇದ್ದ ಅಡೆಸಿವ್ ಯೂಸ್ ಮಾಡಿ ನೀವು ಕೆಲಸ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದಂಥ ನಿಮಗೆ ಮುಂದೆ ಲೆವೆಲ್ ಡಿಫ್ರೆನ್ಸಸ್ ಆಗಿರ್ಬೋದು. ಇಲ್ಲಿ ಲೆವೆಲ್ ಡಿಫ್ರೆನ್ಸ್ ಇಲ್ಲ ಅಂದರೆ ನಾವು ನಾಳೆ ಇದನ್ನ ಎಪಾಕ್ಸಿ ಫಿಲ್ ಮಾಡಿದಾಗ ಕೂಡ ಲೆವೆಲಿಂಗ್ ಕರೆಕ್ಟಾಗಿರುತ್ತೆ, ಫಿಲ್ಲಿಂಗ್ ಹೆಚ್ಚು ಕಡಿಮೆ ಆಗೋದಿಲ್ಲ. ಮುಂದೆ ಅದು ಒಳ್ಳೆ ಫಿನಿಶಿಂಗು ನಾವು ಕಾಣುವಂಥದ್ದು. ಸೊ ಇದು ಫಿನಿಶಿಂಗ್ ಆದಮೇಲೆ ನಿಮ್ಗೆ ಇನ್ನೊಂದು ಸಲ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಆ್ಯಕ್ಚುಲಿ ಇದು ಮೇಲ್ಗಡೆ ಮಾಡ್ಕೋಬೇಕು, ಸೆವೆನ್ ಆ್ಯಂಡ್ ಹಾಫ್ ಏಯ್ಟ್ ಫೀಟ್ಸ್ವರೆಗೂ ಮಾಡಿಬಿಟ್ಟಿದ್ದೀವಿ. ನೆಕ್ಸ್ಟ್ ಮೇಲ್ ಕೂಡ ಕಂಪ್ಲೀಟ್ ಟಚ್ ಮಾಡ್ತೀವಿ ಇದನ್ನ. ಇಲ್ಲಿ ಪಿ ವಿ ಸಿ ಸೀಲಿಂಗ್ ಬರುತ್ತೆ, ಒಂದು ಏಯ್ಟ್ ಇಂಚಷ್ಟು ಕೆಳಗಡೆ ಡ್ರಾಪ್ ಬರೋದ್ರಿಂದ ಅದಿಷ್ಟು ಪೀಸ್ನ ನಾವು ಕವರ್ ಮಾಡ್ತೀವಿ. ಸೊ ಇವತ್ತಿನ ವಿಷಯ ನಾನು ಹೇಳ್ದಂಗೆ Staircase ಬಗ್ಗೆ ಒಂದು ಸ್ವಲ್ಪ ಕಾಳಜಿ ವಹಿಸಿ ಮನೆ ಕಟ್ಟುವವರು. ಅದೇ ರೀತಿ ಗ್ರಾನೈಟ್ ವರ್ಕ್ ಎಲ್ಲ ಸೇಮೇ ನೀವು ಮಾಡಿಸ್ತೀರಾ, ರೇಟು ಅದೇ ಸೇಮ್ ರೇಟೇ ಇರುತ್ತೆ. ಏನು ಸ್ಟೆಪ್ ಮಾಡಲಿಕ್ಕೆ ಮತ್ತೆ ಅದಕ್ಕೆ ಸಪ್ರೇಟ್ ಚಾರ್ಜಸ್ ಇರಲ್ಲ. ಮಾಡಿಸುವಾಗ ಒಂದು ಸ್ವಲ್ಪ ಹೇಳಿ ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ವರ್ಕ್ ತಗೊಳ್ಳಿ. ಸೊ ಗ್ರಾನೈಟ್ ಸೆಲೆಕ್ಷನ್ ಮಾಡುವಾಗ ನೀವು ಎಲ್ಲೆಲ್ಲಿ ಕಾಸ್ಟ್ ಕಟ್ಟಿಂಗ್ ಬೇಕು ಈ ರೀತಿಯಾದಂಥದ್ದು ಆರಿಸ್ಕೊಳ್ಳಿ. ನೋಡಲಿಕ್ಕೂ ನಿಮಗೆ ಅಷ್ಟೇನು ಕಾಂಪ್ರಮೈಸ್ ಅನಿಸಲ್ಲ, ಬ್ಲ್ಯಾಕ್ ಥರನೂ ಕಾಣುತ್ತೆ. ಹತ್ತಿರ ಬಂದರೆ ಮಾತ್ರ ಸ್ವಲ್ಪ ನಿಮಗೆ ಗ್ರೇ ಕಲರ್ ಕಾಣುವಂಥದ್ದು. ಇಲ್ಲಿ ನೋಡಿ ನೋಡಿ ಇಲ್ಲಿ ನೋಡಿ, ಇಲ್ಲೊಂದು ಸ್ವಲ್ಪ ಗ್ರೇ ಇದೆ, ಇಲ್ಲೂ ಗ್ರೇ ಇದೆ. ಬಟ್ ಈ ಪೋರ್ಷನ್ ಎಲ್ಲ ಮ್ಯಾಕ್ಸಿಮಮ್ಮು ಬ್ಲ್ಯಾಕೇ ಇರುವಂಥದ್ದು. ಸೊ ಕಾಸ್ಟ್ ಕಟ್ಟಿಂಗ್ ಬೇಕಿದ್ದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ, ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ನನ್ನ ಉದ್ದೇಶ ಏನು ಅಂತಂದರೆ, ಇನ್ ಕೇಸ್ ನೀವು ಬ್ಲ್ಯಾಕ್ ಅಂತ ಜಾಸ್ತಿ ರೇಟ್ ಕೊಟ್ಟು ತಂದು ಆಮೇಲೆ ಮೋಸ ಹೋಗಬೇಡಿ ಅನ್ನೋದಕ್ಕೆ ತೋರಿಸಿದಷ್ಟೇ. ಬಟ್ ಹಾಕ್ಲಿಕ್ಕೆ ನಿಮ್ಗೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಬರೋದಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೊಂದು ಮೂರು ಇನ್ಫಾರ್ಮೇಷನ್ನ ನೀವು ಮನೆ ಕಟ್ಟುವಾಗ ಪ್ಲ್ಯಾನ್ ಮಾಡಿ ಈ ರೀತಿ ಎಕ್ಸಿಕ್ಯೂಟ್ ಮಾಡ್ಕೊಳ್ಳಿ. ಏನಾಗುತ್ತೆ, ಮನೆ ಕಟ್ಟೋದು ಅನ್ನೋದು ಒಂದು ದೊಡ್ಡ ಇನ್ವೆಸ್ಟ್ಮೆಂಟು ಹಾಗೂ ದೊಡ್ಡ ಪ್ರೊಸೆಸ್ ಕೂಡ. ನಿಮಗೆಲ್ಲನೂ ನೆನ್ಪಿಟ್ಕೊಳ್ಳಿಕ್ಕೆ ಆಗಲ್ಲ. ಸೊ ಈ ಥರ ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟದು ಕೂಡ ಭಾಳ ಮ್ಯಾಟ್ರ್ ಆಗುತ್ತೆ ನಿಮ್ಮ ಡೇ ಟು ಡೇ ಲೈಫಲ್ಲಿ. ನಿಮ್ಮ ಮನೆಗೆ ಯಾವುದ್ಯಾವುದು ಈ ರೀತಿ ಪಾಯಿಂಟ್ಸು ನಿಮಗೆ ಬೇಕು ಅನ್ಸುತ್ತೆ, ಇಲ್ಲ ಇದು ವ್ಯಾಲಿಡ್ ಪಾಯಿಂಟ್ ಅನ್ಸುತ್ತೋ ಆ ರೀತಿಯಾಗಿ ಅಳವಡಿಸ್ಕೊಂಡು ಮನೆಗೆ ಇಂಪ್ಲಿಮೆಂಟ್ ಮಾಡ್ತಾ ಹೋಗಿ.
ಒಳ್ಳೆಯ ಔಟ್ಪುಟ್ಟನ್ನು ನಿಮ್ಮ ಮನೆಯದೇ ಪಡೆದುಕೊಳ್ಳಿ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.